ಶ್ರೀಮದ್ಭಾಗವತ ಸಪ್ತಾಹ ಪ್ರವಚನ ಶ್ರೀಯುತ ಕೇಕಣಾಜೆ ಕೇಶವ ಭಟ್.
ತನ್ನ ಸೇನೆಯನ್ನು ಕರ್ಕೊಂಡು ಪರೀಕ್ಷಿತ ಮಹಾರಾಜ ಮೃಗಯಾರ್ಥವಾಗಿ ಹೋದ ಕಾಡಿಗೆ. ಹೋಗಿ ಹೋಗಿ ಸುಮಾರು ದೂರ ಹೋದ. ಸುಮಾರು ದೂರ ಹೋಗಿ ಬಾಯಾರಿಕೆ ಆಯಿತು, ಸುಸ್ತಾಯಿತು. ನೀವೆಲ್ಲ ಇಲ್ಲಿ ಇರಿ, ನಾನೇನಾದರೂ ಕುಡ್ಕೊಂಡು ಬರ್ತೇನೆ ಅಂತ ಹೋದ. ಎಲ್ಲಿ ಹೋದರೂ ನೀರಿನ ಆಸರೆ ಕಾಣೋದಿಲ್ಲ, ಯಾರೂ ಕಾಣೋದಿಲ್ಲ. ಇನ್ನೆಲ್ಲಿಗೆ ಹೋಗುವುದು, ವಾಪಸ್ಸು ಮನೆಗೆ ಬರುವುದಾ? ಸುಮಾರು ದೂರ ಉಂಟು. ಹುಡುಕಿದ ಎಲ್ಲಾರು ಉಂಟ ಅಂತ. ಸ್ವಲ್ಪ ದೂರ ಆಗುವಾಗ ಒಂದು ಗುಡಿಸಲು ಕಾಣ್ತದೆ, ಒಂದು ಆಶ್ರಮ ಅದು. ಪ್ರಾಯಶಃ ಋಷಿಗಳ ಆಶ್ರಮ ಇರಬೇಕು. ಹೋಗ್ತಾನೆ, ಆ ಇದು ಇಲ್ಲಿ ಏನಾದರೂ ನನಗೆ ಸಿಕ್ಕೀತು ಅಂತ ಸಿಕ್ಕೀತು ಅಂತ ಹೇಳಿ ಮುಂದೆ ಹೋದ. ಮುಂದೆ ಹೋಗಿ ಈ ಆಶ್ರಮದ ಒಳಗಡೆ ಪ್ರವೇಶ ಮಾಡಿದ. ಪ್ರವೇಶ ಮಾಡಿ ಕೇಳ್ತಾನೆ, ನೋಡುವಾಗ ಅಲ್ಲಿ ಒಬ್ಬ ಋಷಿ ತಪಸ್ಸು ಮಾಡ್ತಾ ಇದ್ದಾನೆ. ಶಮೀಕ ಮಹರ್ಷಿ ಅಂತ ಅವನಿಗೆ ಹೆಸರು. ಬಾಯಾರಿಕೆಗೆ ಏನಾದರೂ ನೀರೇನಾದರೂ ಸಿಗ್ತದಾ ಅಂತ ಕೇಳಿದರು ಪರೀಕ್ಷಿತ. ಇಲ್ಲ, ಮಾತಾಡುವುದಿಲ್ಲ. ಎರಡನೇ ಸಲ ಕೇಳಿದ, ಸುದ್ದಿ ಇಲ್ಲ. ಮೂರನೇ ಸಲ ಕೇಳಿದ, ಸುದ್ದಿ ಇಲ್ಲ. ಸಿಟ್ಟು ಬಂತು, ಕ್ಷತ್ರಿಯ ರಕ್ತ ಕುದೀತಾ ಇದೆ, ಸಿಟ್ಟು ಬಂತು. ಬಂದು ಅಭೂತ ಅಲಬ್ಧ ತೃಣಭೂಮ್ಯಾದಿ ಒಂದು ಬಂದವರಿಗೊಂದು ಬಾಯಾರಿಕೆ ಕೂಡ ಕೇಳಲಿಲ್ಲ ಅಂತ ಇವನಿಗೆ ಸಿಟ್ಟು ಬಂತು. ಅಲಬ್ಧ ತೃಣಭೂಮ್ಯಾದಿ ಅಸಂಪ್ರಾಪ್ತಾರ್ಘ್ಯ ಸೂನೃತ. ಒಂದು ಏನು ಬಾಯಾರಿಕೆ ಕೇಳದಿದ್ರೂ ಪರವಾಗಿಲ್ಲ, ಏನಾದರೂ ಮಾತಾಡಬಾರ್ದು ನೋಡಿ, ಕೋಪ ಬಾರದಿರ್ತದ. ಅಲಬ್ಧ ತೃಣಭೂಮ್ಯಾದಿ, ಒಂದು ಕೂತ್ಕೊಳ್ಳಿಕ್ಕೆ ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿಕ್ಕೂ ಆಗುವುದಿಲ್ಲ ಅಲ್ಲಿ. ಅಲಭ್ಯ ತೃಣಭೂಮ್ಯಾದಿ ಅಸಂಪ್ರಾಪ್ತಾರ್ಘ್ಯ ಸೂನೃತಃ. ಈ ಒಂದು ಒಳ್ಳೆಯ ಮಾತು, ಬನ್ನಿ, ಹೇಗಿದ್ದೀರಿ, ಪ್ರಯಾಣ ಎಲ್ಲ ಸುಖಕರ ಆಯ್ತಾ, ಬಾಯಾರಿಕೆ ಏನು ಬೇಕು, ಸುಸ್ತಾಯ್ತಾ ಬಂದು, ಇದು ಯಾವುದು ಕೂಡ ಕೇಳಲಿಲ್ಲ ಅಂತ ಆದರೆ ಒಂದು ಮನೆಗೆ ಹೋದಾಗ ಸಿಟ್ಟು ಬಾರದೆ ಇರ್ತದ. ಒಳ್ಳೆ ಮಾತು ಇಲ್ಲ, ಎಂಥದ್ದು ಇಲ್ಲ. ನನ್ನನ್ನು ಇವ ಅವಮಾನಿಸಿದ್ದಾನೆ ಅಂತ ಅನಿಸ್ತದೆ ನಮಗೆ. ಅವಜ್ಞಾತಮಿವಾತ್ಮಾನಂ, ಅಲ್ಲಿಗೆ ಏನು ಕೋಪ ಬರ್ತದೆ. ನೆಕ್ಸ್ಟ್ ಸ್ಟೆಪ್ಪೇ ಅದು. ಅವಜ್ಞಾತಮಿವ ಹಾ ಆತ್ಮಾನಂ ಮನ್ಯಮಾನಃ ಚುಕೋಪ. ಕೋಪ ಬಂತು ಪರೀಕ್ಷಿತ ಮಹಾರಾಜನಿಗೆ. ಕೋಪ ಬಂದ ಮೇಲೇನು? ಸ್ಮೃತಿಭ್ರಂಶ. ಕ್ರೋಧಾತ್ ಭವತಿ ಸಮ್ಮೋಹ ಅಲ್ವಾ? ಸಮ್ಮೋಹ, ಸಮ್ಮೋಹ ಅಂತಂದರೆ ಕೇವಲ ಮೋಹ ಅಲ್ಲ, ಅದು ಮತ್ತೆ ಮುಗೀತು, ಅಲ್ಲಿ ಮತ್ತೆ ವಿವೇಕ ಹೊರಟೋಗ್ತದೆ.
ಸಮ್ಮೋಹಾತ್ ಸ್ಮೃತಿ ವಿಭ್ರಮ, ಮತ್ತೆ ಏನು ಅಂತ ಇಲ್ಲ, ಒಟ್ರಾಸಿ ಹೋಗುದೆ ಮತ್ತೆ. ಸ್ಮೃತಿಭ್ರಂಶಾತ್ ಬುದ್ಧಿನಾಶ. ಅರ್ಥ ಆಗ್ತಾ ಇಲ್ಲ ಸಂಸ್ಕೃತ? ಹಾಂ, ಬುದ್ಧಿನಾಶ, ಬುದ್ಧಿನಾಶಾತ್ ಪ್ರಣಶ್ಯತಿ. ಮುಗೀತಲ್ಲಿಗೆ ದಿನಚರ್ಯ ಒಂದು. ಇವ ಅತ್ಲ ಇತ್ಲಾಗಿ ನೋಡಿ ಆಗುವಾಗ ಓ ಅಲ್ಲಿ ಒಂದು ಸತ್ತ ಹಾವಿತ್ತು. ತನ್ನ ಧನುಸ್ಸಿನ ತುದಿಯಿಂದ ಅದನ್ನು ಎತ್ತಿ ತಂದು ಈ ಶಮೀಕ ಮಹರ್ಷಿಯ ಕೊರಳಿಗೆ ಹಾಕ್ತಾನೆ. ಹಾಕಿ ಪುರಮಾಗ ಮತ್ತು ಮನೆಗೆ ಹೋದ. ಇತ್ಲಾಗಿ ತಸ್ಯ ಪುತ್ರೋತಿ ತೇಜಸ್ವಿ, ಈ ಶಮೀಕ ಮಹರ್ಷಿಯ ಮಗ ಅತಿ ತೇಜಸ್ವಿಯಾಗಿದ್ದಾನೆ. ವಿಹರನ್ ಬಾಲಕೋರ್ಭಕೈಹಿ, ಅಲ್ಲಿ ಅಲ್ಲಿ ಸುತ್ತಾಡ್ತಾ ಇದ್ದ. ಮಕ್ಕಳು ಹಾಗೆ ಅಲ್ವಾ, ಅವ್ರನ್ನ ಮತ್ತೆ ಹಿಡಿದು ತರಬೇಕು ಅಂದರೆ ಹರಸಾಹಸ ಪಡಬೇಕು ಅಮ್ಮಂದಿರು. ವಿಹರನ್ ಬಾಲಕೋರ್ಭಕೈಹಿ ರಾಜ್ಞಾಘಂ ಪ್ರಾಹಿತಂ ತಾತಂ ಶ್ರುತ್ವಾ. ಇದು ಗೊತ್ತಾಗ್ತದೆ ಈ ಮಗುವಿಗೆ, ಆಟ ಆಡ್ತಾ ಇದ್ದ ಮಗುವಿಗೆ, ನನ್ನ ಅಪ್ಪನಿಗೆ ಯಾರೋ ಅಪಮಾನ ಮಾಡಿದ್ದಾರೆ ಅಂತ. ಅಹೋ ಅಧರ್ಮ ಪಾಲಾನಾಂ ಪೀಯೂನಾಂ ಬಲಿಭುಜಾಮಿವ ಸ್ವಾಮಿನ್ಯಘಂ ಯದ್ದಾಸಾನಾಂ ದ್ವಾರಪಾದಾಂ ಶುನಾಮಿವ. ಇದು ಮಹಾಪರಾಧ ಆಗಿದೆ ಅಂತ ಅವನಿಗೆ ಸಿಟ್ಟು ಬಂತು. ಸಿಟ್ಟು ಬಂತು, ಏನು ಮಾಡ್ತಾನೆ? ಅಲ್ಲಿಗೆ ಕಲಿಪುರುಷ ಪರೀಕ್ಷಿತನನ್ನು ಹಿಡ್ಕೊಂಡು ಬಿಟ್ಟಿದ್ದಾನೆ. ಹಾಂ, ಕೋಪ ಬಂದಲ್ಲಿಗೆ ಕಲಿಪುರುಷ ಬಂದಾಗಿದೆ. ಆವಾಗ ಇವ ಈ ಮಾಡಿದಂತಹ ಕೆಲಸದಿಂದ ಮಗನಿಗೆ, ಋಷಿ ಋಷಿಕುಮಾರನಿಗೆ ಗೊತ್ತಾಗಿ ಸಿಟ್ಟುಗೆದ್ದು ಕೋಪದಿಂದ ಶಾಪವನ್ನು ಕೊಡ್ತಾನೆ. ಇತ್ಯುಕ್ತ್ವಾ ರೋಷತಾಮ್ರಾಕ್ಷೋ ವಯಸ್ಯಾನುಷಿ ಬಾಲಕಃ ಕೌಶಿಕ್ಯಾಪ ಉಪಸ್ಪೃಶ್ಯ ವಾಗ್ವಜ್ರಂ ವಿಸಸರ್ಜ. ವಾಗ್ವಜ್ರ, ಆ ವಾಗ್ವಜ್ರ ಅತ್ಯಂತ ಕೋಪಿಷ್ಠನಾಗಿ ಆ ಋಷಿಯ ಮಗ ಶಾಪವನ್ನು ಕೊಡ್ತಾನೆ. ಏನು ಅಂತ ಕೇಳಿದರೆ, ಇತಿ ಲಂಘಿತ ಮರ್ಯಾದಂ. ಒಬ್ಬ ಒಂದು ಮರ್ಯಾದಾ ಪುರುಷ ಮರ್ಯಾದೆಯಲ್ಲೇ ಇರಬೇಕಲ್ವ, ಮರ್ಯಾದೆಯಿಂದ ಲಂಘಿಸಿ ಬೇಲಿ ದಾಟಿ ಹೋಗಬಾರದು. ಆದರೆ ಈಗ ಬೇಲಿ ದಾಟಿ ಹೋಗಿದ್ದಾನೆ ಪರೀಕ್ಷಿತ ಮಹಾರಾಜ. ಇತಿ ಲಂಘಿತ ಮರ್ಯಾದಂ ತಕ್ಷಕ ಸಪ್ತಮೇಹನಿ ದಂಕ್ಷ್ಯತಿ ಸ್ಮ ಕುಲಾಂಗಾರಂ ಚೋದಿತೋ ಮೇ ಪಿತೃದ್ರುಹಾಂ. ನನ್ನ ತಂದೆಗೆ ಅಪಮಾನ ಮಾಡಿದಂತಹ ಯಾವನೇ ಆಗಿರಲಿ ಅವ ಇಂದಿನಿಂದ ಸಪ್ತಮೇಹನಿ, ಏಳನೇ ದಿವಸಕ್ಕೆ ತಕ್ಷಕನೆಂಬಂತಹ ಸರ್ಪ ಕಚ್ಚಿ ಸಾಯಲಿ ಅಂತ ಶಾಪ ಕೊಟ್ಟ.
ಇದು ಶಮೀಕ ಮಹರ್ಷಿಗೆ ಗೊತ್ತಾಗ್ತದೆ. ಶ್ರುತ್ವಾ ಸುತವಿಲಾಪನಂ, ಅವ ಬಂದು ಮನೆಗೆ ಬಂದು ಅಳ್ತಾ ಇದ್ದಾನೆ, ತನ್ನ ತಂದೆಗೆ ಈ ರೀತಿ ಮಾಡಿದ್ದಾರಲ್ಲ ಅಂತ. ಆ ಅಳು ಈ ಋಷಿಗೆ ಕೇಳ್ತದೆ. ಇವ ಇಷ್ಟು ದೊಡ್ಡಕ್ಕೆ ಕರೆದ್ರೂ ಕೂಡ ಕೇಳಲಿಲ್ಲ ಪರೀಕ್ಷಿತ ಮಹಾರಾಜ. ಈ ಮಗು ಬಂದು ಅಳುವಾಗ ಅಲ್ಲಿಗೆ ಅವನಿಗೆ ಎಚ್ಚರ ಆಯ್ತು ಅಪ್ಪನಿಗೆ. ನೋಡಿ, ದೈವ ಸಂಕಲ್ಪ ಅಂತಂದರೆ ಹಾಗೆ ನೋಡಿ, ಹಾಂ, ಯಾವುದಾಗಬೇಕು, ಎಲ್ಲಿ ಆಗಬೇಕು, ಹೇಗೆ ಆಗಬೇಕು, ಅದು ಹಾಗಾಗಿಯೇ ಅಲ್ಲಲ್ಲಿಯೇ ಅದೇ ರೀತಿಯಲ್ಲಿ ಆಗ್ತದೆ. ಹಾಂ, ಹಾಗಾಗಿ ನಕೇನಾಪಿ ರುಧ್ಯತೆ, ಅದನ್ನು ತಡೆಯುವುದಕ್ಕೆ ಸಾಧ್ಯ ಇಲ್ಲ. ಎಚ್ಚರ ಆಯಿತು. ಎಚ್ಚರಾಗಿ ಉನ್ಮೀಲ್ಯ ಶನಕೈರ್ನೇತ್ರೆ, ಮೆಲ್ಲ ಕಣ್ತೆರಿತಾನೆ ಶಮೀಕ ಮಹರ್ಷಿ. ಯಾಕೆ ಅಳುವುದು ನೀನು? ನೋಡ್ತಾನೆ, ಕೊರಳಲ್ಲಿ ಒಂದು ಹಾವು ಕಾಣ್ತದೆ ಸತ್ತದ್ದು. ವಿಸರ್ಜ್ಯ ಪುತ್ರಂ ಪಪ್ರಚ್ಛ, ಆ ಹಾವನ್ನು ವಿಸರ್ಜ್ಯ ಬಿಟ್ಟ, ಅದನ್ನು ಅಲ್ಲಿಂದ ಬಿಸಾಡಿದ. ಪುತ್ರಂ ಪಪ್ರಚ್ಛ, ಏನು ವತ್ಸ ಕಸ್ಮಾದ್ಧಿರೋದಿಶಿ, ಯಾಕೆ ನೀನು ಹೋಗ್ತಾ ಇದ್ದೀಯಾ? ಕೇನವಾ ತೇಪಕೃತಂ, ಯಾರಾದರೂ ನಿನಗೆ ಅಪರಾಧ ಮಾಡಿದ್ರಾ? ನೋಡಿ ಸಂಸ್ಕೃತ ಅದು ಆ ರೀತಿಯಲ್ಲಿ ಆ ಒಂದು ಶೈಲಿಯಲ್ಲಿ ಬಂದರೆ ಮಾತ್ರ ನಿಮಗೆ ಅರ್ಥ ಆಗುವುದು. ಅದು ಕೇನವಾ ಅಪಕೃತಂ, ಅಪರಾಧ ಯಾರಾದರೂ ಮಾಡಿದ್ರೆ ನಿಮಗೆ. ಇತ್ಯುಕ್ತ ಸಹ ನ್ಯವೇದಯತ್, ಅವನು ಹೇಳ್ತಾನೆ ಹೀಗೆ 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 ಅಂತ. ನೀನು ಮಾಡಿದ್ದು ಬಹುದೊಡ್ಡದಾದಂತಹ ಅಪರಾಧ, ನೀನು ಹೀಗೆ ಮಾಡಬಾರದಿತ್ತು. ಅವ ಯಾರು? ಈ ಭೂಮಂಡಲದ ಅಧಿಪತಿ ಪರೀಕ್ಷಿತ ಮಹಾರಾಜ, ನಮ್ಮನ್ನೆಲ್ಲ ಆಳುವವನು. ಆಳುವವನಿಗೇ ಹಾಳಾಗುವಂತೆ ಶಾಪ ಕೊಟ್ಟೆ ಅಂತಾದರೆ ಇದರರ್ಥ ಏನು? ಹಾಗಾಗಿ ನಾವು ಪ್ರಜೆಗಳು ಹೇಗಿರಬೇಕು ಅವ ಸತ್ತರೆ ಅಂತ ಹೇಳಿ ಅಲ್ಲಿಂದ ಒಂದು ನಾಲ್ಕು ಜನ ವಿದ್ಯಾರ್ಥಿಗಳನ್ನು ನೀವು ಹೋಗಿ ಹಸ್ತಿನಾವತಿಗೆ ಹೋಗಿ ಆ ಪರೀಕ್ಷಿತ ಮಹಾರಾಜನಿಗೆ ಈ ವಿಷಯವನ್ನು ಹೇಳಿ ಬನ್ನಿ ಅಂತ ಕಳುಹಿಸ್ತಾ ಅವರು ಹೋದರು. ಸೀದಾ ಹೋಗಿ ಹೇಳ್ತಾರೆ. ಆ ಹೊತ್ತಿಗಾಗುವಾಗಲೇ ಪರೀಕ್ಷಿತ ಮಹಾರಾಜನಿಗೆ ಪಶ್ಚಾತ್ತಾಪ ಆಗಿದೆ. ತತ್ಕರ್ಮ ಗರ್ಹ್ಯಂ, ಅಸಹ್ಯವಾದಂತಹ ಕರ್ಮವನ್ನು ನಾನು ಮಾಡಿಬಿಟ್ಟೆ. ಆತ್ಮಕೃತಂ ಅಹೋಮಯ ನೀಚ ಮನಾರ್ಯವತ್ಕೃತಂ, ನಾನೊಬ್ಬ ಕೇವಲವಾಗಿ ಒಬ್ಬ ನೀಚನು ಮಾಡುವಂತಹ ಕೆಲಸವನ್ನು ಮಾಡಿಬಿಟ್ನಲ್ಲ ನಾನು. ಛ, ನನ್ನ ಜನ್ಮಕ್ಕಷ್ಟು ಧಿಕ್ಕಾರ. ತದಸ್ತು ಕಾಮನ್ ತ್ವಘ ನಿಷ್ಕೃತಾಯ ಮೇ ಯಥಾನ ಕುರಿಯಾಂ ಪುನರೇವ ಮದ್ಧ. ಅವ ಅಲ್ಲಿ ಸಂಕಲ್ಪ ಮಾಡಿಬಿಟ್ಟ, ಇನ್ನು ಮುಂದೆ ನಾನು ಇಂತಹ ಕಾರ್ಯವನ್ನು ಮಾಡುವುದಕ್ಕೆ ಮನಸ್ಸಾಗಬಾರದು, ಆ ರೀತಿಯಲ್ಲಿ ನನಗೆ ಪರಿಸ್ಥಿತಿ ಬರಲಿ ಅಂತ. ನ ಪುನರೇವಂ, ಮತ್ತೆ ಪುನಃ ಮಾಡಲಿಕ್ಕಿಲ್ಲ ಇಂಥದ್ದನ್ನು.
ಹಾಗಾಗಿ ಹಾಗಾಗಿ ಅದ್ಯೈವ ರಾಜ್ಯಂ ಬಲಮೃದ್ಧಕೋಶಂ ಪ್ರಕೋಪಿತ ಬ್ರಹ್ಮಕುಲಾನಲೋಮೆ. ಬ್ರಾಹ್ಮಣ ಕುಲದಿಂದ ಶಪ್ತವಾದಂತಹ ಈ ಕುಲ ನಷ್ಟವಾಗಿ ಹೋಗಲಿ. ಅದ್ಯೈವ ರಾಜ್ಯಂ ಕುಲಮೃದ್ಧ ಕೋಶಂ ಪ್ರಕೋಪಿತ ಬ್ರಹ್ಮಕುಲಾನಲಃ ಮೇ ದಹತು. ಇದು ಉರಿದು ಹೋಗಲಿ. ಇದು ಯಾಕೆ ಮತ್ತೆ ಮಾಡಲಿಕ್ಕಿಲ್ಲಲ್ಲ ಇಂಥದ್ದು. ಅಷ್ಟೊತ್ತಿಗೆ ಬಂದರಲ್ಲಿ ವಿಷಯವನ್ನು ಹೇಳಿದರು. ಹೇಳಿ ಆಗುವಾಗ ಸರಿ, ಒಳ್ಳೇದಾಯ್ತು ನೀವು ಬಂದದ್ದು, ವಿಷಯ ತಿಳಿಸಿದ್ರಿ ಸರಿ ಅಂತ ಹೇಳಿ ಅವರನ್ನು ಕಳುಹಿಸಿದ ಪರೀಕ್ಷಿತ. ಸ ಸಾಧು ಮೇನೆ ನ ಚಿರೇಣ ತಕ್ಷಕಾನಲಂ ಪ್ರಸಕ್ತಸ್ಯ ವಿರಕ್ತಿ ಕಾರಣ. ಇದಕ್ಕೆ ಇನ್ನು ಈ ಸಂಪತ್ತಿನಿಂದ ನನಗೆ ವಿರಕ್ತಿ ಬರಬೇಕು ಅಂತ ಆದರೆ ತಕ್ಷಕ ಬಂದೇ ಕಚ್ಚಬೇಕಷ್ಟೆ.
ಇದುವರೆಗೆ ಶ್ರೀಯುತ ಕೇಕಣಾಜೆ ಕೇಶವ ಭಟ್ ಅವರ ಪ್ರವಚನದ ಶ್ರೀಮದ್ಭಾಗವತ ಸಪ್ತಾಹವನ್ನ ಕೇಳಿದಿರಿ. ಮುಂದುವರೆದ ಭಾಗ ನಾಳೆ ಸಂಚಿಕೆಯಲ್ಲಿ ಕೇಳೋಣ.